Welcome back to my channel ನನ್ನ ಸ್ನೇಹಿತರೇ. ಇವತ್ತೇನಪ್ಪ ಅಂದರೆ ನೋಡಿ ಸ್ನೇಹಿತರೆ, ಹೆಂಗಿದೆ ಅಲ್ವೇನ್ರಿ ಹಳ್ಳಿ ವಾತಾವರಣ ಅಂದರೆ ಇದೇ ಕಣ್ರಿ. ನಾವಿರೋದು ಸಹ ಒಂದು ಚಿಕ್ಕ ಪುಟ್ಟ ಹಳ್ಳಿಯಲ್ಲಿ. ನೋಡಿ ಎಷ್ಟು ಗ್ರೀನಿಶ್ ಆಗಿದೆ ಎಲ್ಲ ಕಡೆನೂ. ಮತ್ತು ನಾವಿಲ್ಲಿ ಸೊಪ್ಪು ತೊಗೊಳ್ಲಿಕ್ಕೆ ಬರ್ತೀವಿ, ಫ್ರೆಶ್ಶಾಗಿ ಎಲ್ಲ ವೆರೈಟಿ ಸೊಪ್ಪು ಸಿಗುತ್ತೆ ಕಣ್ರಿ. ನೋಡಿ ಪುದೀನ, ಪಾಲಕ್ಕು, ಎಲ್ಲ ವೆರೈಟಿ ಸೊಪ್ಪುಗಳು ಹಾಕಿದ್ದಾರೆ ಮತ್ತು ಹಾಕ್ತಾನೂ ಇದ್ದಾರೆ. ಇವಾಗ ನೋಡಿರಿ ವಾತಾವರಣ ಎಲ್ಲ ಎಷ್ಟು ಚೆನ್ನಾಗಿದೆ ಅಲ್ಲ. ಈ ಥರ ವಾತಾವರಣ ಎಲ್ಲ ನೋಡೋದೇ ಒಂದು ಖುಷಿ. ನಿಮಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಇವಾಗ ಮೇಯ್ನ್ ಪಾಯಿಂಟಿಗೆ ಹೋಗುವ. ನೋಡಿ ಸ್ನೇಹಿತರೆ, ವ್ಯೂಸು ಎಷ್ಟು ಚೆನ್ನಾಗಿದೆ ಎಲ್ಲ ಎಲ್ಲ ಸುತ್ತಮುತ್ತ ನೋಡಿ. ನನ್ನ ನನ್ನ ಸುತ್ತಮುತ್ತ ತೋರಿಸ್ತಾ ಇದ್ದೀನಿ ನೋಡಿರಿ. ಎಲ್ಲ ಬೆಟ್ಟ ಗುಡ್ಡಗಳು, ತೆಂಗಿನ ಮರ ಎಲ್ಲ ಎಷ್ಟು ಗ್ರೀನಿಶ್ ಆಗಿ ಕಾಣಿಸ್ತಾ ಇದೆ ಅಂದರೆ ಅದನ್ನು ಹೇಳಲಿಕ್ಕೆ ಅಸಾಧ್ಯ. ಇಲ್ಲಿ ಬಂದು ಆ ಮೂಮೆಂಟು, ಆ ಇದನ್ನು ಅನುಭವಿಸಿದ್ರೇ ಗೊತ್ತಾಗ್ತದೆ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಅಲ್ವಾ. ನೋಡಿ ಸ್ನೇಹಿತರೆ, ಎಲ್ಲಿ ಎಂಟ್ರಿ ಆಗ್ತಾ ಇದ್ದೀನಿ ಗೊತ್ತಾ? ಮಲ್ಬರಿ ತೋಟ ಕಣ್ರಿ. ಮಲ್ಬರಿ ತೋಟ ಇದೆಲ್ಲ ಎಲೆ ಎಲ್ಲ ಕಿತ್ಬಿಟ್ಟಿದ್ದಾರೆ ಇವಾಗ. ನೋಡಿ, ಇದರದೆಲ್ಲ ಎಲೆ ಎಲ್ಲ ಕಿತ್ತಿದ್ದಾರೆ. ಅದು ಸಹ ಯಾಕೆ ಅಂತ ಹೇಳ್ತೇನೆ ನಾನು. ನೋಡಿ, ನಾನು ಸುತ್ತಮುತ್ತ ಫುಲ್ಲು ಮಲ್ಬರಿನೇ ಕಣ್ರಿ. ಮಲ್ಬರಿ ಅಂತಂದರೆ ಕನ್ನಡದಲ್ಲಿ ರೇಷ್ಮೆ ಅಂತ ಹೇಳ್ತಾರೆ. ನೀವು ನೋಡ್ತಾ ಇರ್ಬೋದು, ಇದು ಇವಾಗ ಬಿಟ್ಟಿರೋ ಅಂಥ ಎಲೆಗಳು. ಇದು ಫುಲ್ಲು ಕಿತ್ತಿರೋದು, ಎಲೆಗಳನ್ನೆಲ್ಲ ಕಿತ್ತಿದ್ದಾರೆ. ಮಾತ್ರ ಕಡ್ಡಿಗಳು ಮಾತ್ರ ನೋಡಿ ಹೇಗೆ ಕಡ್ಡಿಗಳಿದೆ. ಇದೆಲ್ಲ ಕಡ್ಡಿಗಳು, ಮಲ್ಬರಿ ಕಡ್ಡಿಗಳು. ಹಾಗೆ ಇದು ಮಲ್ಬರಿ ತೋಟ ನೋಡಿ. ನನ್ನ ಸುತ್ತಮುತ್ತ ನಾನಿರೋದು ಫುಲ್ಲು ಮಲ್ಬರಿನೇ ಕಣ್ರಿ. ಇದರಲ್ಲಿ ಹೂವು, ಇದು ಹಣ್ಣು ಸಹ ಬಿಡುತ್ತೆ. ನೀವು ನೋಡಿರ್ತೀರ ಮಲ್ಬರಿ ಹಣ್ಣು, ಆದರೆ ಇಲ್ಲಿ ಬಿಡೋದಿಲ್ಲ. ಯಾಕೆ ಅಂದರೆ ಇದು ರಾಮನಗರ ಕಣ್ರಿ. ನಮ್ಮ ನನ್ನ ಗಂಡನ ಮನೆ ರಾಮನಗರ, ನಾನಿರೋದು ಸಹ ರಾಮನಗರದಲ್ಲೇ. ರಾಮನಗರ ಏನಕ್ಕೆ ಪ್ರಸಿದ್ಧಿ ಅಂತ ನಿಮಗೆ ಎಲ್ಲ ಗೊತ್ತೇ ಇದೆ, ಗೊತ್ತಿಲ್ಲದಿರೋರು ಕೇಳಿ. ರಾಮನಗರ ಅನ್ನೋದು ರೇಷ್ಮೆಗೆ ಪ್ರಸಿದ್ಧಿ. ರೇಷ್ಮೆಗೆ, ರೇಷ್ಮೆ ಹಣ್ಣಿಗೆ, ರೇಷ್ಮೆ ಹುಳಕ್ಕೆ, ರೇಷ್ಮೆಗೆ ತುಂಬ ಪ್ರಸಿದ್ಧಿ. ಇದು ಸಹ ಏನಕ್ಕೆ ಹಾಕ್ತಾರೆ ಅಂತಂದರೆ ರೇಷ್ಮೆ ಹುಳಕ್ಕೆ, ಹುಳ ಸಾಕಣೆ ಮಾಡಿ ಅದು ಗೂಡು ಕಟ್ಟಿ ಆ ರೇಷ್ಮೆನೇ ಮಾರೋ ಅಂಥದ್ದು. ಇಲ್ಲಿ ರೇಷ್ಮೆ ವ್ಯಾಪಾರ ಬೆಳೆನೇ ಜಾಸ್ತಿ, ಮಾರುಕಟ್ಟೆ ಎಲ್ಲ ಇದೆ ರೇಷ್ಮೆ. ಅದಕ್ಕೆ ರೇಷ್ಮೆ ನಗರ, ರಾಮನಗರ, ರೇಷ್ಮೆ ನಾಡು ಅಂತಲೇ ಕರೀತಾರೆ. ಅದೊಂದು ಇರಲಿ.
ಇವಾಗ ಈ ಎಲೆದು ಸ್ಪೆಷಾಲಿಟಿ ಏನು ಅಂದರೆ ಸ್ನೇಹಿತರೆ, ಇದನ್ನು ನೀವು ಗೂಗಲಲ್ಲಿ ಎಲ್ಲಾದರೂ ಸರ್ಚ್ ಮಾಡಿ ನೋಡಿ, ಇದ್ರ ಗ್ರಾ ಇದನ್ನು ಗ್ರಾಮ್ ಲೆಕ್ಕ ಕೊಡ್ತಾರೆ ನೋಡಿ ಸ್ನೇಹಿತರೆ. ಇದನ್ನು ಆನ್ಲೈನಲ್ಲೇ ಆಗಲಿ ಗೂಗಲಲ್ಲೇ ಆಗಲಿ ಸರ್ಚ್ ಮಾಡಿದ್ರೆ ನೀವು ಇದ್ರದ್ದು ಡ್ರೈ ಎಲೆಗೇ ನೂರು ಗ್ರಾಮು ಇನ್ನೂರು ಗ್ರಾಮು ಇದು ಎಷ್ಟು ರೇಟು ಅಂದರೆ ಇನ್ನೂರು ಮುನ್ನೂರು ರೂಪಾಯಿ, ನೂರು ರೂಪಾಯಿ. ಹೇಗೆ ಅಂದರೆ ನಿಮ್ಮ <coughs> ಕ್ವಾಲಿಟಿ ಮೇಲೆ ಹಾಗೆ ಕಂಪ್ನಿ ಮೇಲೆ ಬ್ರ್ಯಾಂಡೆಡ್ಡು ಕಣ್ರಿ ಎಲ್ಲ ಇದು ಸೊಪ್ಪುಗಳು. ಅಷ್ಟು ಕಾಸ್ಟ್ಲಿ ಈ ಸೊಪ್ಪು. ಈ ಸೊಪ್ಪಲ್ಲಿ ಏನು ಮಾಡ್ತಾರೆ ಅಂತಂದರೆ ಇಲ್ಲಿ ರಾಮನಗರದಲ್ಲಿ ಹುಳ ಸಾಕಾಣಿಕೆ ಮಾಡಲಿಕ್ಕೆ ಯೂಸ್ ಮಾಡ್ತಾರೆ. ಹೇಗೆ ಅಂದರೆ ಈ ತುದಿ ತುದಿ ಮಾತ್ರ ಎಲ್ಲ ಕ ಕಟ್ ಮಾಡಿ ತಗೊಂಡು ಸೊಪ್ಪು ಎಲೆ ಎಲೆ ಮಾತ್ರ ಬಿಡಿಸ್ಕೊಂಡು ಮಿಷಿನ್ಗೆ ಹಾಕಿ ಚೆನ್ನಾಗಿ ನೈಸಾಗಿ ಪೌಡ್ರ್ ಟೈಪ್ ಮಾಡಿ ಹುಳ ಹುಳದಿಂದ ಸಾಕಾಣಿಕೆ ಮಾಡಿ ರೇಷ್ಮೆನ ರೆಡಿ ಮಾಡ್ತಾರೆ ಸ್ನೇಹಿತರೆ. ಅದೊಂದು ಭಾಗ ಆದರೆ ಇದನ್ನು ನಾವೇನು ಮಾಡೋದು, ಆರ್ಡ್ರ್ ಹಾಕಿ ಸೊಪ್ಪನ್ನ ತೊಗೊಂಡು ಅಂದರೆ ಫುಲ್ಲು ಡ್ರೈ ಲೀವ್ಸ್ ಕೊಡ್ತಾರೆ. ಇದು hundred gram two hundred gram ಆ ಟೈಪಲ್ಲಿ ಕೊಡ್ತಾರೆ. ಅದನ್ನು ತಂದು ಟೀ ಥರ ಮಾಡ್ಕೊಂಡು ಕುಡಿಬೇಕು. ಹೇಗೆ ಅಂದರೆ ಚೆನ್ನಾಗಿ ಎರಡು ಲೋಟ ನೀರಾಕಿ ಅದು ಸೊಪ್ಪು ಈ ಸೊಪ್ಪನ್ನ ಡ್ರೈ ಲೀವ್ಸ್ನೆಲ್ಲ ಹಾಕಿ ಎರಡು ಲೋಟ ಇದ್ದಿದ್ದ ನೀರು ಒಂದು ಲೋಟ ಆಗೋವರೆಗೂ ಚೆನ್ನಾಗಿ ಕುದಿಸಿ ಇದನ್ನು ಟೀ ಮಾಡಿಕೊಂಡು ಲೆಮೆನ್ನು ಮತ್ತು ಹನಿ ಹಾಕ್ಕೊಂಡು ಟೀ ಮಾಡಿಕೊಂಡು ಕುಡಿಬೇಕು ಸ್ನೇಹಿತರೆ. ಇದು ಎಷ್ಟು ಹೆಲ್ತಿಗೆ ಬೆನಿಫಿಟ್ಟು ಅಂತ ಅಂದರೆ ಸಖತ್ತು ಬೆನಿಫಿಟ್ ಇದೆ ಸ್ನೇಹಿತರೆ. ಗೂಗಲಲ್ಲಿ ಸಹ ಸರ್ಚ್ ಮಾಡಿ ನೋಡಿ ಏನು ಬೆನಿಫಿಟ್ಟು ಅಂತ, ನೀವೇ ಕೇಳಿ ಆಶ್ಚರ್ಯ ಆಗೋಗ್ತೀರಾ, ಅಷ್ಟು ಬೆನಿಫಿಟ್ ಇದೆ ಇದು. ಏನು ನಮಗಂತೂ ಇಲ್ಲಿ ಸಸ್ತ ಸಿಗುತ್ತೆ ಕಣ್ರಿ. ಎಷ್ಟು ವೇಸ್ಟ್ ಆಗಿದೆ ಅಂತ ನೋಡಿ ನೀವೇ. ಇದೆಲ್ಲದು ಮಲ್ಬರಿ ಲೀವ್ಸೇ ಕಣ್ರಿ, ರೇಷ್ಮೆ ಎಲೆಗಳೇ ಎಷ್ಟು ವೇಸ್ಟಾಗಿ ಕೆಳಗಡೆ ಬಿದ್ದಿದೆ ನೋಡಿ. ಆಮೇಲೆ ಅದೇ ವೇಸ್ಟ್ ಎಲೆನೇ ಎಷ್ಟು ರೇಟಿಗೆ ನಾವು ನೀವುಗಳು ಸ ನಾವುಗಳೆಲ್ಲ ಕೊಂಡ್ಕೊತೀವಿ ಅಂತಂದರೆ ಅದನ್ನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಇದ್ರ ಬೆಲೆ ಇದ್ದೋರಿಗೆ ಗೊತ್ತಾಗಲ್ಲ, ಇಲ್ಲದೇ ಇರೋರಿಗೆ ಬೆಲೆ ಗೊತ್ತಾಗೋದು. ಹಾಗೆ ನನ್ನ ಈ ಇನ್ಫಾರ್ಮೇಷನ್ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. Sanidhi simple aduge mane ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.